ಈಗಿನ ಆಧುನಿಕ ಜೀವನಶೈಲಿಯಲ್ಲಿ ಆಹಾರವು ದೊಡ್ಡ ಪ್ರಭಾವ ಬೀರುತ್ತಿದೆ. ತಕ್ಷಣ ತಿನ್ನಲು ಸಿದ್ಧವಾಗಿರುವ ಜಂಕ್ ಫುಡ್, ಸಂಸ್ಕರಿತ ಆಹಾರ, ಹೆಚ್ಚು ಪ್ರಕ್ರಿಯೆಯಲ್ಲಿರುವ ಪದಾರ್ಥಗಳು ಆರೋಗ್ಯದ ಮೇಲೆ ಹೇಗೆ ದುಷ್ಪರಿಣಾಮ ಬೀರುತ್ತವೆ ಎಂಬುದು ಎಲ್ಲರಿಗೂ ಗೊತ್ತಿರುವ ಸಂಗತಿಯಾಗಿದೆ. ಅನಾರೋಗ್ಯಕರ ಆಹಾರ ಪದಾರ್ಥಗಳು ನಾನಾ ರೀತಿಯ ಕಾಯಿಲೆಗಳ ಮುನ್ನೆಚ್ಚರಿಕೆ ಕೊಡುವ ಪ್ರಾಥಮಿಕ ಕಾರಣಗಳಲ್ಲಿ ಒಂದಾಗಿದೆ. ಈ ವಿಡಿಯೋದಲ್ಲಿ ನಾವು ಕ್ಯಾನ್ಸರ್ ಅಪಾಯವನ್ನು ಹೆಚ್ಚಿಸುವ 10 ಆಹಾರ ಪದಾರ್ಥಗಳ ಬಗ್ಗೆ ವಿವರವಾಗಿ ಚರ್ಚಿಸುತ್ತೇವೆ. ಈ ವಿಷಯಗಳನ್ನು ಗಮನಿಸಿದರೆ ಆರೋಗ್ಯವನ್ನು ಕಾಪಾಡಲು ಅಗತ್ಯವಾದ ಉಪಾಯಗಳನ್ನು ಅಳವಡಿಸಿಕೊಳ್ಳಲು ಸಾಧ್ಯವಾಗುತ್ತದೆ. 1. ಸಂಸ್ಕರಿತ ಮಾಂಸ. ಸಾಲಾಮಿ, ಸೋಸೇಜ್, ಬೇಕನ್ ಮುಂತಾದ ಸಂಸ್ಕರಿತ ಮಾಂಸ ಪದಾರ್ಥಗಳು ಕ್ಯಾನ್ಸರ್ ಅಪಾಯವನ್ನು ಹೆಚ್ಚು ಮಾಡುವುದಾಗಿ ಅಧ್ಯಯನಗಳು ತೋರಿಸಿವೆ. ವಿಶ್ವ ಆರೋಗ್ಯ ಸಂಸ್ಥೆ WHO ಪ್ರಕಾರ, ಇವುಗಳಲ್ಲಿ ಹೆಚ್ಚು ಪ್ರಮಾಣದ ನೈಟ್ರೇಟ್ಸ್ ಮತ್ತು ನೈಟ್ರೈಟ್ಸ್ ಇರುತ್ತವೆ. ಇದು ಹೃದಯ ಸಂಬಂಧಿ ಸಮಸ್ಯೆಗಳ ಜೊತೆಗೆ ಉರಿಯೂತ ಮತ್ತು ಕರುಳಿನ ಕ್ಯಾನ್ಸರ್ಗೂ ಕಾರಣವಾಗಬಹುದು. 2. ಡೀಪ್ ಫ್ರೈಡ್ ಆಹಾರಗಳು. ಒಪ್ಪಿತಳ್ಳಿದ ಭಜ್ಜಿ, ಬೋಂಡಾ, ಫ್ರೆಂಚ್ ಫ್ರೈಸ್ ಮುಂತಾದ ಆಹಾರಗಳು ಟ್ರಾನ್ಸ್ಫ್ಯಾಟ್ನಿಂದ ಸಂಪತ್ತಾಗಿರುತ್ತವೆ. ಇದು ದೀರ್ಘಕಾಲದಲ್ಲಿ ಕ್ಯಾನ್ಸರ್ ಅಪಾಯವನ್ನು ಹೆಚ್ಚಿಸಬಹುದು. ಹೆಚ್ಚು ತಾಪಮಾನದಲ್ಲಿ ದೀರ್ಘಕಾಲದವರೆಗೆ ಆಹಾರವನ್ನು ಬಿಸಿಯೂಡಿದಾಗ ಅಕ್ರಿಲಿಮೈಡ್ ಎಂಬ ಕೀಟಕ ರಾಸಾಯನ ಉತ್ಪತ್ತಿಯಾಗುತ್ತದೆ. ಇದು ಕಾರ್ಸಿನೋಜೆನಿಕ್ ಆಗಿದೆ. 3. ಸಕ್ಕರೆ ಹೆಚ್ಚಿರುವ ಆಹಾರಗಳು. ಮಿತಿಮೀರಿದ ಸಕ್ಕರೆ ಸೇವನೆ ಕೇವಲ ಮಧುಮೇಹವನ್ನೇ ಹೆಚ್ಚಿಸುವುದಲ್ಲ, ಕ್ಯಾನ್ಸರ್ ಮಾರುಕಟ್ಟೆಗೂ ಸಹ ಕಾರಣವಾಗಬಹುದು. ಹೆಚ್ಚು ಸಕ್ಕರೆ ಇರುವ ಆಹಾರಗಳು ದೇಹದಲ್ಲಿ ಇನ್ಸುಲಿನ್ ಮಟ್ಟವನ್ನು ಅಸಮತೋಲನಗೊಳಿಸುತ್ತವೆ. ಇದು ಕ್ಯಾನ್ಸರ್ ಕೋಶಗಳ ಬೆಳವಣಿಗೆಯನ್ನು ಪ್ರೋತ್ಸಾಹಿಸುತ್ತದೆ. 4. ಆಲ್ಕೋಹಾಲ್. ಆಲ್ಕೋಹಾಲ್ ಸೇವನೆ ದೀರ್ಘಕಾಲದ ಪ್ರಭಾವದಿಂದ ಲಿವರ್, ಎಸೋಫೇಗಸ್, ಗಲಸ, ಮಜ್ಜೆ, ಕರುಳಿನ ಕ್ಯಾನ್ಸರ್ ಅಪಾಯವನ್ನು ಹೆಚ್ಚಿಸುತ್ತದೆ. ಹೆಚ್ಚಿನ ಪ್ರಮಾಣದಲ್ಲಿ ಆಲ್ಕೋಹಾಲ್ ಸೇವಿಸಿದರೆ ದೇಹದಲ್ಲಿ ಉರಿಯೂತದ ಪ್ರಮಾಣ ಹೆಚ್ಚಾಗಿ ಜೀವಕೋಶಗಳ DNA ಹಾನಿಯಾಗುತ್ತದೆ. 5. ಕೃತಕ ಬಣ್ಣಗಳು ಮತ್ತು ರಾಸಾಯನಿಕಗಳು. ಹೆಚ್ಚು ಕೃತಕ ಬಣ್ಣಗಳು ಮತ್ತು ರಾಸಾಯನಿಕ ಪದಾರ್ಥಗಳನ್ನು ಹೊಂದಿರುವ ಪಾನೀಯಗಳು, ಕ್ಯಾಂಡಿಗಳು ಅಥವಾ ಪ್ಯಾಕೆಟೆಡ್ ಆಹಾರಗಳು ದೇಹಕ್ಕೆ ಹಾನಿಕರವಾಗುತ್ತವೆ. ಈ ಬಣ್ಣಗಳು ಮತ್ತು ಪ್ರಿಸರ್ವೇಟಿವ್ಗಳಲ್ಲಿ ಕಾರ್ಸಿನೋಜೆನಿಕ್ ಅಂಶಗಳಿದ್ದು ಕ್ಯಾನ್ಸರ್ ಅಪಾಯವನ್ನು ಹೆಚ್ಚಿಸಬಹುದು. 6. ಮರ್ಗರಿನ್ ಮತ್ತು ಟ್ರಾನ್ಸ್ಫ್ಯಾಟ್ಗಳು. ಮರ್ಗರಿನ್ ಅನ್ನು ಹಲವು ರೀತಿಯ ಬೇಕರಿ ಆಹಾರಗಳಲ್ಲಿ ಬಳಸಲಾಗುತ್ತದೆ. ಇದು DNA ಮೇಲಿನ ಪ್ರಭಾವ ಬೀರುವ ಮೂಲಕ ದೀರ್ಘಕಾಲದಲ್ಲಿ ಕ್ಯಾನ್ಸರ್ ಅಪಾಯವನ್ನು ಹೆಚ್ಚಿಸಬಹುದು. ಟ್ರಾನ್ಸ್ಫ್ಯಾಟ್ಗಳು ದೇಹದಲ್ಲಿ ಉರಿಯೂತವನ್ನು ಪ್ರೇರೇಪಿಸುತ್ತವೆ. ಇದು ಹಲವಾರು ಆರೋಗ್ಯ ಸಮಸ್ಯೆಗಳ ಮೂಲವಾಗಿದೆ. 7. Microwave popcorn. ನಾವು ಚಲನಚಿತ್ರ ನೋಡುತ್ತಿದ್ದಾಗ ತಿನ್ನುವ ಪಾಪ್ಕಾರ್ನ್ನಲ್ಲಿ ಕೆಲವೊಮ್ಮೆ ಕೃತಕ ಮಸಾಲೆಗಳು ಮತ್ತು ಕೀಟಕ ರಾಸಾಯನಗಳು ಇರುತ್ತವೆ. ಪಾಪ್ಕಾರ್ನ್ ಚೀಲಗಳಲ್ಲಿ ಬಳಸಲಾಗುವ ಕೀಟಕನಾಶಕ ಲೇಪನವು ದೀರ್ಘಕಾಲದಲ್ಲಿ ಕ್ಯಾನ್ಸರ್ ಹೋರಾಡುವ ಶಕ್ತಿ ಕುಗ್ಗಿಸುವುದಾಗಿ ಸಂಶೋಧನೆಗಳು ತೋರಿಸಿವೆ. 8. ಹೆಚ್ಚು ಉಪ್ಪು ಹೊಂದಿರುವ ಆಹಾರಗಳು. ಮಿತಿಮೀರಿದ ಉಪ್ಪು ಸೇವನೆ ಕರುಳಿನ ಆರೋಗ್ಯವನ್ನು ಹಾಳುಮಾಡುವುದು ಮಾತ್ರವಲ್ಲ, ಶರೀರದ ಇತರ ಜೀವಕೋಶಗಳ ಮೇಲೆ ಉರಿಯೂತ ಉಂಟುಮಾಡುತ್ತದೆ.
ಹೆಲಿಕೋಬಾಕ್ಟರ್ ಪೈಲೋರಿ ಬ್ಯಾಕ್ಟೀರಿಯಾದ ಕರುಳಿನ ಕಾಯಿಲೆಗಳು ಉಂಟಾಗಲು ಇದು ಸಹ ಕಾರಣವಾಗಬಹುದು. 9. Soft drinks. Soft ಡ್ರಿಂಕ್ಸ್ಗಳು ಕೃತಕ ಸಿಹಿ, ಬಣ್ಣ ಮತ್ತು ರಾಸಾಯನಿಕಗಳಿರುವ ಪ್ರಮಾಣದಿಂದ ನಮ್ಮ ದೇಹದಲ್ಲಿ ಉರಿಯೂತವನ್ನು ಪ್ರೇರೇಪಿಸುತ್ತವೆ. ಇದು ದೀರ್ಘಕಾಲದಲ್ಲಿ ಕ್ಯಾನ್ಸರ್ ಅಪಾಯವನ್ನು ಹೆಚ್ಚಿಸುವ ಸಾಧ್ಯತೆಯನ್ನು ಉಂಟುಮಾಡುತ್ತದೆ. 10. ಬಾರ್ಬಿಕ್ಯೂ ಅಥವಾ ಹೋಲೋಹಾದ ಮಾಂಸ. ಹೆಚ್ಚು ಉರಿಯ ಮೇಲೆ ಹೋಲೋಹಿಸಿಕೊಳ್ಳುವ ಮಾಂಸದಲ್ಲಿ ಹೇರಕಾರ್ಬನ್ಗಳು ಮತ್ತು ಹೇಟರೋಸೈಕ್ಲಿಕ್ ಅಮೀನ್ಗಳು HCAS ಎಂಬ ಹಾನಿಕರ ರಾಸಾಯನಿಕಗಳು ಬೆಳೆಯುತ್ತವೆ. ಈ ರಾಸಾಯನಗಳು ಕರುಳಿನ ಮತ್ತು ಛಾತಿಯ ಕ್ಯಾನ್ಸರ್ ಅಪಾಯವನ್ನು ಹೆಚ್ಚಿಸಬಹುದು. ಆರೋಗ್ಯಕರ ಪರ್ಯಾಯಗಳು. ಸಂಸ್ಕರಿತ ಮಾಂಸದ ಬದಲು ತಾಜಾ ಹಸಿ ತರಕಾರಿ ಮತ್ತು ಹಣ್ಣುಗಳನ್ನು ಆಯ್ಕೆ ಮಾಡಿ. ಡೀಪ್ ಫ್ರೈಡ್ ಆಹಾರಗಳ ಬದಲು ಬೇಯಿಸಿದ ಅಥವಾ ಸಣ್ಣಮಟ್ಟದಲ್ಲಿ ಸುತ್ತುವ ಬಿಸಿ ತಿನ್ನಿರಿ. ಜಂಕ್ ಫುಡ್ಗಳನ್ನು ಕಡಿಮೆ ಮಾಡಿ ಹೆಚ್ಚು ಫೈಬರ್ ಮತ್ತು ಅಂಟಿ ಆಹಾರಗಳನ್ನು ಹೆಚ್ಚಿಸಿಕೊಳ್ಳಿ. ಚಹಾ ಅಥವಾ ಕಾಫಿಯ ಬದಲು ಹಸಿರು ಚಹಾ ಅಥವಾ ಪ್ರಾಚೀನ ತರಹದ ಪಾನೀಯಗಳನ್ನು ಸೇವಿಸಿರಿ. ಆಹಾರವು ನಮ್ಮ ದೇಹದ ಇಂಧನ ಮಾತ್ರವಲ್ಲ, ನಮ್ಮ ದೈನಂದಿನ ಆರೋಗ್ಯವನ್ನು ನಿರ್ಧರಿಸುವ ಪ್ರಾಥಮಿಕ ಅಂಶವಾಗಿದೆ. ಸುಸ್ತುಬಟ್ಟಾದ ಜೀವನಶೈಲಿಯಲ್ಲಿ ಅಸ್ವಸ್ಥಕರ ಆಹಾರ ಪದಾರ್ಥಗಳನ್ನು ಸೇವಿಸುವ ಹಠಕ್ಕಿಳಿದರೆ ದೀರ್ಘಕಾಲದ ಆರೋಗ್ಯ ಸಮಸ್ಯೆಗಳು ಮತ್ತು ಕ್ಯಾನ್ಸರ್ ಅಪಾಯ ಹೆಚ್ಚಾಗುತ್ತವೆ. ಆದ್ದರಿಂದ ಈ 10 ಆಹಾರ ಪದಾರ್ಥಗಳನ್ನು ಓಸೋ ಸಾಧ್ಯ ವಜಾಗೊಳಿ, ನಿಮ್ಮ ಜೀವನಶೈಲಿಯಲ್ಲಿ ಆರೋಗ್ಯಕರ ಆಹಾರ ಪದಾರ್ಥಗಳನ್ನು ಸೇರಿಸಿ. ನೀವು ಸೇವಿಸುವ ಆಹಾರವೇ ನಿಮ್ಮ ಆಯುಷ್ಯವನ್ನು ನಿರ್ಧರಿಸುತ್ತದೆ. ಆರೋಗ್ಯವೇ ಮಹಾಭಾಗ್ಯ ಎಂಬ ಮಾತು ಮರೆಯಬೇಡಿ.